ಮಳೆಯ ಹವಾದರವನ್ನು ಕಂಟ್ರೋಲ್ ಮಾಡಿ ಮುಂಜಾಗ್ರತೆ ಕ್ರಮವಾಗಿ ಈಗಲೇ ನಾನು ತಿಂಗಳು ಬಂದು ಈ ತಿಂಗಳನ್ನ ಮುಂಜಾಗ್ರತೆ ಕ್ರಮವನ್ನು ಕಂಪೇರ್ ಮಾಡಿ ಹೋದ ಬಾರಿ ನಾವು ಕಂಪೇರ್ ಮಾಡಿದ್ರೆ ಅದನ್ನು ಹಿಂದಿನ ವರ್ಷವನ್ನು ಕಂಪೇರ್ ಮಾಡಿದ್ರೆ ಈ ಬಾರಿ ನಾವು ಮಳೆಯನ್ನು ಎದುರಿಸಲಿಕ್ಕೆ ಸಾಧ್ಯ ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಒಟ್ಟಾರೆಯಾಗಿ ಮಳೆ ಯಾವುದೇ ಪ್ರಮಾಣದಲ್ಲಿ ಬಂದಿರ್ತೀರ ಅದನ್ನು ಎದುರಿಸಲಿಕ್ಕೆ ಜಿಲ್ಲಾ ಆಡಳಿತ ಸರ್ ಇದರ ಬಗ್ಗೆ ತುಂಬಾ ಚರ್ಚೆ ಆಗ್ತಾ ಇದೆ ಫೈವ್ ಪರ್ಸೆಂಟ್ ಹಿಡಿದಿದ್ದಾರೆ ಪ್ರಸಕ್ತಿಯಲ್ಲಿ ಫೈವ್ ಪರ್ಸೆಂಟ್ ಅಲ್ಪಸಂಖ್ಯಾತರು ಬೇಡಿಕೆ ಬರುತ್ತೆ ಸಾಕಷ್ಟು ಆಕ್ಷೇಪಕ್ಕೆ ಇಡೀ ಬಿಜೆಪಿ ಬಟ್ ಅದು ಕೇಂದ್ರದ ಅಂತ ಹೇಳಿ ನಮ್ಮ ಕಡೆಯಿಂದ ಸಮಸ್ಯೆಗಳು ಬಂದಿದೆ ಖಂಡಿತವಾಗ ರಾಜ್ಯ ನಾಯಕರು ಹೋರಾಟ ಮಾಡ್ತಾ ಇದ್ದಾರೆ ಹೇಳ್ತಾ ಇದ್ದಾರೆ ನೋಡಿ ಬಿ ಜೆ ಮಸರಲ್ಲಿ ಕಲ್ಲನ್ನು ಹುಡುಕುವಂಥ ಕೆಲಸವನ್ನು ಮಾಡ್ತಾರೆ ಅವರಿಗೆ ರಾಜ್ಯಗಳನ್ನು ಮಾಡ್ತಾರೆ ಅದರ ಮೇಲೆ ವಿಚಾರಗಳು ಉಳಿದಿಲ್ಲ ಒದಲು ಮಾಡಿದ್ರು ಆಗೋದಿಲ್ಲ ಕಾಂಗ್ರೆಸ್ ಸರ್ಕಾರ ನೂರ ಮೂವತ್ತಾರು ಬಂದರೂ ಕೂಡ ಈ ಸರ್ಕಾರ ಆರು ತಿಂಗಳ ಉಳಿಯೋದಿಲ್ಲ ಅಂತ ಹೇಳ್ತಾರೆ ಜನರ ಭಾವನೆಗಳ ಜೊತೆ ಆಟ ಆಡುವಂಥ ಬಿ ಜೆ ಪಿ ಬೇರೆ ಮಾತನಾಡಲಿಕ್ಕೆ ಏನು ಉಳಿದಿಲ್ಲ ಸೊ ಸುಮ್ಮನೆ ಒಂದು ಜನರ ದಿಕ್ಕನ ತಪ್ಪಿಸ್ಲಿಕ್ಕೆ ಈ ರೀತಿಯಾದಂಥ ಹುಚ್ಚಾಟಗಳನ್ನು ಅವ್ರು ಮಾಡ್ತಾರೆ ಅವಕಾಶ ಕೊಡಬಾರ್ದು ಅಂತ ಹೇಳಿ ಮನವಿ ಕೊಟ್ಟಿದ್ದು ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ನೋಟಿಸ್ ಕೊಟ್ಟಿದೆ ಕೆಲವು ನಿರ್ಬಂಧಗಳನ್ನು ಹೇಳಿದೆ ಬಟ್ ಅದಕ್ಕೆ ಅವ್ರಿಗೆ ಆಕ್ಷೇಪ ಇಲ್ಲ ಅವಕಾಶ ಇಲ್ಲ ರಾಜಕೀಯ ಮಾತಾಡೋದು ಯಾವಾಗಲಿಂದ ಕರ್ನಾಟಕದಲ್ಲಿ ರದ್ದಾಯ್ತು ಚಕ್ರವರ್ತಿ ಅವರು ಸುಳ್ಳಿನ ಚಕ್ರವರ್ತಿ ಅವರು ಬಾಯಿ ತಂದಿದ್ರೆ ಅವರು ರಾಮಾಯಣ ಅಂತ ಹೇಳ್ತಾರೆ ಭಗವತ್ಪೂತಿ ಅಂತ ಹೇಳ್ತಾರೆ ಮಹಾಭಾರತ ಅಂತ ಹೇಳ್ತಾರೆ ಆದರೆ ಅವ್ರ ಬಾಯಿ ತಂದಿದ್ರೆ ಅವರು ಸುಳ್ಳಲ್ಲ ಎಷ್ಟು ಯಾವ ಪ್ರಮಾಣದಲ್ಲಿ ಮಾತಾಡ್ತಾರೀ ಕರ್ನಾಟಕ ರಾಜ್ಯದಲ್ಲಿ ಅವರು ಹೇಳ್ತಾರಲ್ಲ ಕಪ್ಪ ಇರೋದನ್ನ ಬೆಳೆ ಮಾಡೋದ್ರಲ್ಲಿ ಬೆಳಗ್ಗೆ ರೀಬೇಕು ಬಹಳಷ್ಟು ಹಿಸಿನ ಸ್ವಾತಂತ್ರನೂ ಇದೆ ಎಲ್ಲ ಸ್ವಾತಂತ್ರ್ಯ ಎಲ್ಲ ತರಣಾದಂಥ ಸ್ವಾತಂತ್ರ್ಯ ಕಾಂಗ್ರೆಸ್ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಅಲ್ಲ ಇಡೀ ದೇಶದ ಇತಿಹಾಸದಲ್ಲಿ ಸಂವಿಧಾನಕ ಬದ್ಧತೆಯನ್ನು ಸಂವಿಧಾನವನ್ನು ಎತ್ತಿ ಹಿಡಿಯುವಂಥ ಕೆಲಸ ಯಾರಾದರೂ ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷ ನಾವು ಚಕ್ರವರ್ತಿ ಸೋಳಿಬೇಳೆ ಅವರಂದ ಏನೂ ಪಾಠ ಕೇಳಬೇಕಾಗಿಲ್ಲ ಹೌದು ಮೂರು ದಿನದ ಪ್ರವಾಸ ನಮ್ಮ ಜಿಲ್ಲೆ ಉಡುಪಿ ಜಿಲ್ಲೆಯಲ್ಲಿ ಇದೆ ಅಂತ ನಿನ್ನೆ ನಮ್ಮ ಎಸ್ ಪಿ ಅವರು ಗಮನ ತಂದಿದ್ದಾರೆ ಅವರು ಖಂಡಿತವಾಗಲೂ ಅವರು ತಮ್ಮ ಪ್ರವಾಸವನ್ನು ಮಾಡಲಿ ಆದರೆ ಕೋಮು ಸೌಹಾರ್ದತೆ ದ್ವೇಷದ ಭಾಷಣ ಸುಳ್ಳು ಬಿತ್ತೋದನ್ನು ದೇಶ ಬೀಜವನ್ನು ಬಿತ್ತೋದನ್ನು ಅವ್ರು ಮಾಡಬಾರ್ದು ಅಂತಂದರೆ ಉಡುಪಿ ಜಿಲ್ಲೆಯ ಜನ ಶಾಂತಿ ಕೂಡ ಒಂದು ಕಡೆ ಕೋಮುವಾದವನ್ನು ಪ್ರಚೋದನೆಯನ್ನ ಮಾಡಿಕೊಂಡು ನಾವು ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ ಇನ್ನೊಂದು ಕೋಮು ವಿಗ್ರಹ ದಳಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾರೆ ಈ ಕಾಂಟ್ರಡಿಕ್ಟರಿ ಮನೋಭಾವನೆ ಬಿಜೆಪಿಯ ಶಾಸಕರದನ್ನ ನೋಡಿದ್ರೆ ಅವರ ಮನಸ್ಥಿತಿ ಏನು ಅನ್ನೋದನ್ನ ಉಡುಪಿಯ ಮಹಾಜನತೆ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿ ಇದು ಟೋಟಲಿ ಅವರ ಆಂತರಿಕ ವಿಷಯ ಅದ್ರ ಬಗ್ಗೆ ನಾವು ರಿಯಾಕ್ಟ್ ಮಾಡೋದು ಸಂಬಂಧಪಟ್ಟ